unesco ವಿಶ್ವ ಪರಂಪರೆಯ ತಾಣವಾಗಿರುವ ಅಜಂತಾ ಗುಹೆಗಳನ್ನ ನೀವು ಒಮ್ಮೆ ಆದರೂ ನೋಡಲೇಬೇಕು. ಈ ಗುಹೆಗಳ ವಿಹಂಗಮ ನೋಟಕ್ಕೆ ಬೆಚ್ಚಿ ಮನಸೋಲದವರೇ ಇಲ್ಲ. ಹೌದು, ನಾವಿಂದು ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ಜಿಲ್ಲೆಯಲ್ಲಿರುವ ಬೌದ್ಧ ಗುಹೆಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ ಮತ್ತು ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತವೆ. ಸುಮಾರು 30 ಗುಹೆಗಳ ಗುಂಪನ್ನ 1ನೇ ಶತಮಾನ ಮತ್ತು 7ನೇ ಶತಮಾನದ ನಡುವೆ ಉತ್ಖನನ ಮಾಡಲಾಯಿತು. ಚೈತ್ಯ ಅಂದ್ರೆ ಅಭಯಾರಣ್ಯಗಳು, ವಿಹಾರಗಳು ಅಂದ್ರೆ ಮಠಗಳು. ಈ ಎರಡು ಪ್ರಕಾರಗಳನ್ನು ಒಳಗೊಂಡಿವೆ ಈ ಗುಹೆಗಳು. ಇಲ್ಲಿನ ಚೈತ್ಯ ಸ್ತಂಭಗಳ ಶ್ರೀಮಂತ ಅಲಂಕಾರವು ಅದ್ಭುತವಾಗಿವೆ. ಈ ವರ್ಣರಂಜಿತ ವರ್ಣಚಿತ್ರಗಳು ಬೌದ್ಧ ದಂತಕಥೆಗಳು ಮತ್ತು ದೈವಿಕತೆಗಳನ್ನ ಭಾರತೀಯ ಕಲೆಯಲ್ಲಿ ಮಿಂಚುವ ಉತ್ಸಾಹ ಮತ್ತು ಜೀವಂತಿಕೆಯನ್ನ ಚಿತ್ರಿಸುತ್ತವೆ. 36 ಗುರುತಿಸಬಹುದಾದ ಅಡಿಪಾಯಗಳನ್ನು ಒಳಗೊಂಡಿರುವ ಗುಹೆಗಳಲ್ಲಿ 1ರಿಂದ 29ರವರೆಗೆ ಮಾತ್ರ ಪತ್ತೆಯಾಗಿವೆ. ಬೋಧಿಸತ್ವ ಪದ್ಮಪಾಣಿ ಮ್ಯೂರಲ್ ಇದು ಭಿತ್ತಿಚಿತ್ರಗಳಲ್ಲಿ ಒಂದಾಗಿದೆ. ಇದೊಂದು ಆ ಯುಗದ ಶೈಲಿಗೆ ಅತ್ಯುತ್ತಮ ಉದಾಹರಣೆಯಾಗಿದೆ. ಅಲ್ಲದೆ ವಾಸ್ತವಿಕತೆಯ ಅಭೂತಪೂರ್ವ ಪ್ರಯತ್ನವನ್ನು ತೋರಿಸುತ್ತದೆ. ಅದು ಆ ಸಮಯದಲ್ಲಿ ಭಾರತೀಯ ಚಿತ್ರಕಲೆಯ ವೈಶಿಷ್ಟ್ಯ ಮತ್ತು ನಾಯಕನ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಲು ಕಲಾವಿದನ ಕೈಯಲ್ಲಿ ಮೂಡಿಬಂದಿರುವಂತಹ ಬೆಳಕು ಮತ್ತು ನೆರಳಿನ ವಿಸ್ಮಯವಾಗಿದೆ. ಐತಿಹಾಸಿಕ ದಾಖಲೆಗಳಿಂದ ಸಾಕ್ಷಿಯಾಗಿ ಭಾರತೀಯ ಇತಿಹಾಸದಲ್ಲಿ ಎದ್ದು ಕಾಣುವ ಬಣ್ಣಗಳು ಮತ್ತು ಮ್ಯೂರಲ್ ವಾಲ್ ಪೇಂಟಿಂಗ್ಗಳು ಹೇರಳವಾಗಿವೆ. ಅಲ್ಲದೆ ಆರ್ಯಸುರನ ಜತಕಮಲದ ಚಿತ್ರಕಥೆಗಳು ಮತ್ತು ಬೌದ್ಧ ದೇವತೆಗಳ ಶಿಲಾಕೃತಿಯ ಶಿಲ್ಪಗಳನ್ನು ಸಹ ಪ್ರಸ್ತುತಪಡಿಸುತ್ತವೆ. ಅಜಂತಾ ಗುಹೆಗಳನ್ನ ಹಲವಾರು ಮಧ್ಯಕಾಲೀನ ಯುಗದ ಚೀನಿ ಬೌದ್ಧ ಪ್ರವಾಸಿಗರ ಆತ್ಮಚರಿತ್ರೆಗಳಲ್ಲಿ ಉಲ್ಲೇಖಿಸಲಾಗಿದೆ. ಆಕಸ್ಮಿಕವಾಗಿ ಪತ್ತೆ ಹಚ್ಚುವ ತನಕ ಇವುಗಳು ಕಾಡಿನಿಂದ ಮುಚ್ಚಿ ಹೋಗಿದ್ದವು. 1819ರಲ್ಲಿ ಹುಲಿ ಬೇಟೆಯ ಪಾರ್ಟಿಯಲ್ಲಿ ವಸಾಹತುಶಾಹಿ ಬ್ರಿಟಿಷ್ ಅಧಿಕಾರಿ ಕ್ಯಾಪ್ಟನ್ ಜಾನ್ ಸ್ಮಿತ್ ಅವರು ಗಮನಕ್ಕೆ ತರ್ತಾರೆ. ಈ ಗುಹೆಗಳು ಡೆಕ್ಕನ್ ಪ್ರಸ್ಥಭೂಮಿಯ ವಾಗೂರ್ ನದಿಯ ಯು ಆಕಾರದ ಕಮರಿಯ ಕಲ್ಲಿನ ಉತ್ತರದ ಗೋಡೆಯಲ್ಲಿದ್ದವು. ಹಲವಾರು ಜಲಪಾತಗಳಿಂದ ಕೂಡಿದ ಈ ಗುಹೆಗಳು ಅದ್ಭುತ ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.